ಪ್ರವೀಕ್ಷಕ್ರೆ ಇವತ್ತಿನ ಆರೋಗ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಈ ಸಂಚಿಕೆಯಲ್ಲಿ ಸೆರೆಬ್ರಲ್ ಪಾಲ್ಸಿ ಅಂದ್ರೆ ಏನು ಅನ್ನೋದನ್ನ ಈ ತುಡುಕನ್ನ ನೋಡಿ ತಿಳ್ಕೊಳ್ಳೋಣ ಬನ್ನಿ ಮಹಿಳೆಯರು ಅವರ ಗರ್ಭಾವಸ್ಥೆಯಲ್ಲಿ ಆಗುವಂತಹ ಕೆಲವೊಂದು ಕಾರಣಗಳಿಂದಾಗಿ ಈ ಸೆರೆಬ್ರಲ್ ಪಾಲ್ಸಿ ಉಂಟಾಗುತ್ತದೆ ಇನ್ನು ಇಷ್ಟೇ ಯಾಕೆ ಬಹಳಷ್ಟು ಸಲ ಈ ಸೆರೆಬ್ರಲ್ ಪಾಲ್ಸಿ ಇರುವಂತಹ ರೋಗಿಗಳಲ್ಲಿ ಈ ಪಾರ್ಶ್ವವಾಯು ಸಹ ಕಂಡುಬರುತ್ತದೆ ಮತ್ತು ವಿಪರ್ಯಾಸ ಏನಂದರೆ ಸೆರೆಬ್ರಲ್ ಪಾಲ್ಸಿ ಇರುವ ಮಕ್ಕಳು ಅವರ ಜೀವಾವಧಿ ಸಹ ಅಷ್ಟು ಜಾಸ್ತಿ ಇರೋದೆಲ್ಲ ಕಡಿಮೆ ಇರುತ್ತೆ ಇನ್ನು ಹೆಚ್ಚಿನ ಮಾಹಿತಿ ಈ ಸೆರೆಬ್ರಲ್ ಪಾಲ್ಸಿಯ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೊಂದಿಗಿದ್ದಾರೆ ಬೆಂಗಳೂರಿನ ನಿಮ್ಹಾನ್ಸ್ ಆಸ್ಪತ್ರೆಯಲ್ಲಿ ಮಕ್ಕಳ ನರರೋಗ ವಿಜ್ಞಾನಿಯಾಗಿ ಸೇವೆಯನ್ನ ಸಲ್ಲಿಸುತ್ತಿರುವಂತಹ ಡಾಕ್ಟರ್ ಹಂಸಶ್ರೀ ಪದ್ಮನಾಭಾರ್ ಅವರು ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ನಮಸ್ತೆ ವೀಕ್ಷಕರ ಡಾಕ್ಟರ್ ಸೆರೆಬ್ರಲ್ ಪಾಲ್ಸಿ ಅಂದರೆ ಏನು ಸೆರೆಬ್ರಲ್ ಪಾಲ್ಸಿ ಎಂದರೆ ಸಾಮಾನ್ಯವಾಗಿ ಮಕ್ಕಳಲ್ಲಿ ಕಂಡುಬರುವ ನರ ನರಗಳ ತೊಂದರೆ ಈ ತೊಂದರೆಯಲ್ಲಿ ಏನಾಗುತ್ತೆ ಅಂದರೆ ಮಕ್ಕಳಲ್ಲಿ ಚಲನೆ ವಲನೆಗೆ ತೊಂದರೆ ಆಗಬಹುದು ಭಂಗಿಯ ತೊಂದರೆ ಆಗಬಹುದು ಅದರ ಜೊತೆಗೆ ಬೇರೆ ಬೇರೆ ಸಮಸ್ಯೆಗಳು ಕೂಡ ಉಂಟಾಗಬಹುದು ಮುಖ್ಯವಾಗಿ ಏನಂದ್ರೆ ಇದು ಪ್ರಗತಿ ಪರವಲ್ಲದ್ದು ಅಂದ್ರೆ ಇದು ನಾನ್ ಪ್ರೋಗ್ರೆಸಿವ್ ಡಿಸರ್ಡರ್ ಅಂತ ನಾವು ಇಂಗ್ಲಿಷ್ ಅಲ್ಲಿ ಹೇಳ್ತೀವಿ ಅದು ನಿಧಾನಕ್ಕೆ ಅದು ಜಾಸ್ತಿ ಆಗೋದಿಲ್ಲ ಕಾಯಿಲೆ ನಿಧಾನಕ್ಕೆ ಸ್ವಲ್ಪ ಇಂಪ್ರೂವ್ಮೆಂಟೇ ಆಗುತ್ತೆ ಹೊರತು ಅದು ಜಾಸ್ತಿ ಆಗದೆ ಇರೋ ತೊಂದರೆ ಟೆರಬ್ರಲ್ ಪಾಲಿಸಿ ಅನ್ನೋದು ಎಷ್ಟು ಸಾಮಾನ್ಯವಾಗಿ ಕಂಡು ಬರ್ತಾ ಇದೆ ನಮ್ಮ ದೇಶದಲ್ಲಿ ಹಾಗೂ ವಿದೇಶಗಳಲ್ಲಿ ಸುಮಾರು ಹದಿನೆಂಟು ಮಿಲಿಯನ್ ಜನಗಳು ಈ ಕಾಯಿಲೆಯಿಂದ ನರಳುತ್ತಿದ್ದಾರೆ ಹಾಗೆ ನಮ್ಮ ಭಾರತ ದೇಶದಲ್ಲಿ ಸುಮಾರು ಒಂದು ಸಾವಿರ ಮಕ್ಕಳಿಗೆ ಮೂರು ಮಕ್ಕಳು ಈ ತೊಂದರೆಯಿಂದ ಅಫೆಕ್ಟ್ ಆಗ್ತಾರೆ ಈ ಕಾರಣ ಏನು ಡಾಕ್ಟರ್ ಕಾರಣಗಳು ಬಹಳ ಬಹಳ ಇದೆ ಮೊದಲನೆಯದಾಗಿ ಪ್ರಸವ ಪೂರ್ವ ಸಮಯದಲ್ಲಿ ಪ್ರಸವ ಪೂರ್ವ ಸಮಯದಲ್ಲಿ ಮಗು ಗರ್ಭಾಂಶದಲ್ಲಿರುವಾಗ ಮೆದುಳಿಗೆ ತೊಂದರೆ ಆಗಬಹುದು ಮೆದುಳು ಸಹಜ ಅಸಹಜವಾಗಿ ಬೆಳವಣಿಗೆ ಆಗಿರಬಹುದು ಅಥವಾ ಡೆಲಿವರಿಯ ಸಮಯದಲ್ಲೂ ಕೂಡ ಜನನ ಕೊಡುವ ಟೈಮಲ್ಲೂ ಕೂಡ ತೊಂದರೆ ಆದರೂ ಕೂಡ ಈ ತೊಂದರೆ ಕಾಣಬರಬಹುದು ಅಥವಾ ಹುಟ್ಟಿದ ನಂತರ ಮಗುವಿನ ಶುರುವಿನ ಡೆವಲಪ್ಮೆಂಟಲ್ ಸ್ಟೇಜಸ್ ಅಥವಾ ಬೆಳವಣಿಗೆಯ ಸಮಯದಲ್ಲಿ ಮೆದುಳಿನ ಬೆಳವಣಿಗೆ ಸಮಯದಲ್ಲಿ ತೊಂದರೆ ತೊಂದರೆ ಆದರೆ ಹಾಗೂ ಕೂಡ ಕಾಣಿಸಿಕೊಳ್ಳಬಹುದು ಒಬ್ಬ ಮಹಿಳೆ ತಾಯಿ ಆಗ್ಬೇಕು ಅಂತ ಅನ್ಕೊಂಡು ಆ ತಾಯಿ ಆಗೋ ಒಂದು ಸಂದರ್ಭ ಆಗಿರಬಹುದು ಅಥವಾ ಗರ್ಭಾವಸ್ಥೆಯ ಸಂದರ್ಭ ಆಗಿರಬಹುದು ಗರ್ಭಧಾರಣೆಯ ನಂತರ ಮಗು ಜನನ ಆದ್ಮೇಲೂ ಸಹ ಆಗ್ಬಹುದು ಅಥವಾ ನೀವು ಹೇಳ್ದಂಗೆ ಈ ಮೊದಲನೇ ಒಂದೆರಡು ವರ್ಷಗಳೇನಿರುತ್ತೆ ಆ ಸಮಯದಲ್ಲೂ ಕೂಡ ಇದಾಗಬಹುದು ಅಂತ ತಾವು ಹೇಳ್ತಿದ್ದೀರಿ ಹೌದು ಮಗುವಿಗೆ ಸೆರೆಬ್ರಲ್ ಪಾಲ್ಸಿ ಅಂತ ಆಗಿದೆ ಅಂತ ತಿಳ್ಕೊಳ್ಳೋದಕ್ಕೆ ಬಹು ಮುಖ್ಯವಾಗಿ ಅಂದ್ರೆ ಈ ಪ್ರಾಥಮಿಕ ಹಂತದಲ್ಲೇ ಕಂಡು ಬರುವಂತಹ ಸಿಂಪ್ಟಮ್ಸ್ ಅಥವಾ ರೋಗ ಲಕ್ಷಣಗಳು ಅಂತ ಏನ್ ಹೇಳ್ತೀವಿ ನಾವು ಇದು ಯಾವ ರೀತಿ ಇರುತ್ತೆ ಸೆರೆಬ್ರಲ್ ಅಂದ ತಕ್ಷಣ ಅದು ಹುಟ್ಟಿನಲ್ಲೇ ನಾವು ಅದನ್ನ ಕಂಡುಹಿಡಿಯೋಕೆ ಆಗೋದಿಲ್ಲ ಸೊ ಅದು ಲಕ್ಷಣಗಳು ನಿಧಾನವಾಗಿ ಬರುತ್ತದೆ ಹಾಗೂ ಒಂದು ಮಗುವಿಂದ ಇನ್ನೊಂದು ಮಗುವಿಗೆ ಅದು ಡಿಫರ್ ಆಗುತ್ತೆ ಸೊ ಲಕ್ಷಣಗಳು ಏನೇನಿರುತ್ತೆ ಅಂದರೆ ಮಗುವಿನ ಚಟುವಟಿಕೆಗಳನ್ನು ನಾವು ನೋಡ್ಕೊಳ್ತಿರ್ಬೇಕು ಮಗು ಮಗುವಿನ ಬೆಳವಣಿಗೆ ಹೇಗಾಗ್ತಾ ಇದೆ ಮಗು ಸರಿಯಾದ ಸಮಯದಲ್ಲಿ ಅಮ್ಮನ ನೋಡಿ ನಗ್ತಿದಾರಾ ಅಥವಾ ಸರಿಯಾಗಿ ತಲೆ ತಲೆ ನಿಲ್ಲೋ ಸಮಯದಲ್ಲಿ ತಲೆ ನಿಂತಿದ್ಯಾ ಕೂತ್ಕೊಳ್ಳೋಕೆ ಆಗ್ತಾ ಇದೆಯಾ ಸರಿಯಾದ ಸಮಯದಲ್ಲಿ ನಡೆಯುತ್ತಿದ್ಯಾ ಮಾತಾಡಕಾಗ್ತಾ ಇದೆಯಾ ಸರಿಯಾದ ಸಮಯದಲ್ಲಿ ಅದನ್ನೆಲ್ಲ ನಾವು ಮುಂಚೆ ಪೋಷಕರು ಗಮನ ಹರಿಸಬೇಕಾಗತ್ತೆ ಮಕ್ಕಳನ್ನು ನೋಡಿದಾಗ ಅದಲ್ಲದೆ ಕೆಲವು ಮಕ್ಕಳು ಫಿಸ್ಟಿಂಗ್ ಆಫ್ ತಂಬ್ ಅಂತ ಹೇಳ್ತೀವಿ ಯಾವಾಗಲೂ ಕೈಯನ್ನು ಗಟ್ಟಿಯಾಗಿ ಮುಚ್ಚಿಟ್ಟಿರೋದು ಹಾಕಿ ಹಿಂಗೆ ಮುಚ್ಚಿಟ್ಟಿರೋದು ಫಿಸ್ಟಿಂಗ್ ಆಫ್ ತಂಬ್ ಅಂತ ಹೇಳ್ತೀವಿ ಬಹಳ ಅರ್ಲಿ ಸೈನ್ ಅಂತ ಏನು ಹೇಳ್ತೀವಿ ಇದಕ್ಕೆ ಸರ್ಬ್ರಲ್ ಪ್ಯಾಲ್ಸಿ ಲಕ್ಷಣಗಳಲ್ಲಿ ಅದಲ್ಲದೆ ಮಗು ನಗೋದಿಲ್ಲ ಅಥವಾ ಯಾವಾಗಲೂ ಅಳುತ್ತಿರೋದು ಅಥವಾ ಫೀಲಿಂಗ್ ಇಶ್ಯೂಸ್ ಅಥವಾ ಕೈಕಾಲು ಟೈಟ್ ಇರೋದು ಕೈಕಾಲು ಗಟ್ಟಿಯಾಗಿರೋದು ಮಕ್ಕಳು ಡೈಪರ್ ಪೇರೆಂಟ್ಸ್ ಡೈಪರ್ ಚೇಂಜ್ ಮಾಡುವಾಗ ಕಷ್ಟ ಅನಿಸದು ಯಾಕಂದ್ರೆ ಮಕ್ಕಳ ಕೈಕಾಲು ಟೈಟ್ ಇರೋದ್ರಿಂದ ಅವ್ರಿಗೆ ತೊಂದರೆ ಆಗ ತೊಂದರೆ ಇದೆ ಅಂತ ಇದೆಲ್ಲ ಲಕ್ಷಣಗಳು ತಿಳಿಸುತ್ತದೆ ಹಾಗಿದ್ರೆ ನೀವು ಹೇಳ್ದಾಗೆ ಈಗ ಮಗುವಿನ ಮೈಲ್ ಸ್ಟೋನ್ಸ್ ಅಂತ ನಾವು ಏನ್ ಹೇಳ್ತೀವಿ ಆ ಹಂತದಲ್ಲಿ ಆ ರೀತಿಯ ಬೆಳವಣಿಗೆಯನ್ನ ಅದು ತೋರಿಸಬೇಕು ಇಲ್ಲ ಅಂದ್ರೆ ತಾಯಿಯಾದವಳು ಅಥವಾ ಮನೆಯವರು ಅದನ್ನ ಗಮನಿಸಿ ತಕ್ಷಣ ಅದು ಯಾಕೆ ಆ ರೀತಿ ಮಾಡ್ತಾ ಇರಬಹುದು ಅಥವಾ ಯಾವ ಮೈಲ್ ಸ್ಟೋನ್ ಯಾಕೆ ರೀಚ್ ಆಗಿಲ್ಲ ಅಂತ ಅವರು ಸ್ವಲ್ಪ ಗಮನ ಹರಿಸೋದು ಬಹಳ ಅವಶ್ಯಕ ಅಂತ ಈಗ ಅವಶ್ಯಕೀರಿ ನ್ಯೂ ನ್ಯೂಬೋನ್ಸ್ ಅಂತ ಹೇಳ್ತೀವಿ ನಾನು ಹಾಗೆ ಕಾರಣಗಳು ಹೇಳಿದಾಗೆ ಪ್ರಸವ ಪೂರ್ವ ಅಥವಾ ಅವಧಿ ಪೂರ್ವ ಡೆಲಿವರಿ ಆದಾಗ್ಲೂ ಕೂಡ ಈ ತರ ಸರ್ಬರಲ್ ಪ್ಯಾಲಿಸಿ ಕಂಡು ಬರಬಹುದು ನಮ್ಗ ಹುಟ್ಟದಾಗ್ಲೆ ನಮಗೆ ತಿಳಿದಿರುತ್ತದೆ ಸೊ ಇನ್ ಈ ತರ ಮಕ್ಕಳು ಮುಂದೆ ಸರ್ಬ್ರಲ್ ಪ್ಯಾಲ್ಸಿ ಅನ್ನೋ ಲಕ್ಷಣಗಳು ಬೆಳವಣಿಗೆ ಆಗುತ್ತೆ ಅಂತ ಆ ಟೈಮಲ್ಲಿ ನಾವು ನ್ಯೂ ಬೋರ್ನ್ ಸ್ಕ್ರೀನಿಂಗ್ ಅಂತ ಮಾಡ್ಕೊತೀವಿ ಮುಂಚೆ ತಂದೆ ತಾಯಿಗಳಿಗೆ ರೆಗ್ಯುಲರ್ ಫಾಲೋಅಪ್ ಕರೆದು ಮೂರು ತಿಂಗಳಿಗೆ ಆರು ತಿಂಗಳಿಗೆ ಮಗುವಿನ ಮಗುವಿನ ಬೆಳವಣಿಗೆ ಹಾಗೂ ಚಟುವಟಿಕೆಗಳನ್ನು ನೋಡುತ್ತಿರುತ್ತೇವೆ ಹಾಗೂ ಇದನ್ನ ಡೆವಲಪ್ಮೆಂಟಲ್ ಮೈಲ್ ಸ್ಟೋನ್ಸ್ ಅಂತ ಏನು ಹೇಳಿದ್ರು ಮಕ್ಕಳ ಮೈಲುಗಳು ಸರಿಯಾಗಿ ಆಗುತ್ತಿದೆಯೋ ಇಲ್ಲ ಅಂತ ಪೋಷಕರು ಅದನ್ನ ಗಮನಿಸಬೇಕಾಗುತ್ತೆ ಇದು ಕೆಲವು ಸಲ ಮೊದಲನೇ ಮಗು ಆಗಿಲ್ಲದೇ ಇದ್ರೆ ಮೊದಲನೇ ಮಗುವಿನ ಮೈಲುಗಳನ್ನೂ ಇವರು ಅದನ್ನ ಕಂಪೇರ್ ಮಾಡಿ ನೋಡಬಹುದು ಇದು ಈ ಮಗು ಯಾಕೆ ಸರಿಯಾಗಿ ಸರಿಯಾದ ಸಮಯದಲ್ಲಿ ಮೈಲುಗಳನ್ನು ಅಚೀವ್ ಮಾಡ್ತಾ ಇಲ್ಲ ಎಂದು ನಾವು ಗಮನ ಹರಿಸಬೇಕಾಗುತ್ತೆ ಈಗ ಹೈರಿಸ್ಕ್ ಅಂತ ನೀವು ಕ್ಯಾಟಗರೈಸ್ ಮಾಡೋದಕ್ಕೆ ಮೊದಲು ಯಾವ ರೀತಿಯ ಪರೀಕ್ಷೆಗಳನ್ನ ನೀವು ಒಬ್ಬ ಮಹಿಳೆಗೆ ಒಳಪಡಿಸ್ತೀರಾ ಅಂದ್ರೆ ಗರ್ಭಾವಸ್ಥೆಯಲ್ಲೇ ಇರುವಾಗ ಈ ರೀತಿಯ ಪರೀಕ್ಷೆಗಳನ್ನ ಪ್ರೀನೇಟಲ್ ಸ್ಟೇಜ್ ನಲ್ಲಿ ಇರುವಾಗ ಮಾಡೋದಕ್ಕೆ ಸಾಧ್ಯ ಇದೆಯೇ ಆ ಸಮಯದಲ್ಲಿ ಯಾವ ರೀತಿ ಪರೀಕ್ಷೆಗಳನ್ನ ಮಾಡಬೇಕು ತದನಂತರ ಆ ಮಗು ಜನನ ಆದ ಮೇಲೆ ಯಾವ ರೀತಿಯ ಪರೀಕ್ಷೆಗಳನ್ನ ಮಾಡಬೇಕು ಗರ್ಭಾವಸ್ಥೆಯಲ್ಲಿರುವಾಗ ಸಾಮಾನ್ಯವಾಗಿ ಅನಾರ್ಮಲಿ ಸ್ಕ್ಯಾನ್ ಅಂತ ಮಾಡ್ತೀವಿ ಸುಮಾರು ಒಂದು ಇಪ್ಪತ್ತು ವಾರದಲ್ಲಿ ಆ ವಾರದಲ್ಲಿ ನಮಗೆ ಗೊತ್ತಾಗುತ್ತೆ ತಲೆಯ ಮೆದುಳಿನಲ್ಲಿ ಏನಾದ್ರು ಸಮಸ್ಯೆ ಇದೆಯಾ ಮೆದುಳಿನ ಬೆಳವಣಿಗೆ ಹೇಗಿದೆ ಅದು ನಮಗೆ ಒಂದು ಸಂದೇಶನು ಕೊಡುತ್ತದೆ ಆಮೇಲೆ ಟ್ವೆಂಟಿ ಈಗ ಇಪ್ಪತ್ತನೇ ವಾರ ಸ್ಕ್ಯಾನ್ ದಲ್ಲಿ ಏನಾದ್ರು ತೊಂದರೆ ಇದ್ರೆ ಮತ್ತೆ ಪದೇ ಪದೇ ಅವರು ಟ್ವೆಂಟಿ ಏಟ್ ವೀಕ್ಸ್ ಅಥವಾ ಥರ್ಟಿ ಟೂ ವೀಕ್ಸ್ ಅಥವಾ ಥರ್ಟಿ ಸಿಕ್ಸ್ ವೀಕ್ಸ್ ಅಲ್ಲಿ ಕರೀತಾರೆ ಅದರಲ್ಲೂ ಏನಾದರೂ ಲಕ್ಷಣಗಳು ನಮಗೆ ತಿಳಿದಿದ್ದರೆ ನಾವು ಅದನ್ನ ಒಂದು ಹೈ ರಿಸ್ಕ್ ಆಗಿ ಕನ್ಸಿಡರ್ ಮಾಡ್ತೀವಿ ಎರಡನೇದಾಗಿ ಅವಧಿ ಪೂರ್ವ ಜನನ ನಾರ್ಮಲ್ ಆಗಿ ಹೇಳಬೇಕಂದ್ರೆ ತರ್ಟಿ ಏಟ್ ಟು ಫಾರ್ಟಿ ವೀಕ್ಸ್ ಮೂವತ್ತೆಂಟರಿಂದ ನಲವತ್ತು ವಾರದಲ್ಲಿ ಮಕ್ಕಳು ಜನನನ್ನು ಹೊಂದುತ್ತಾರೆ ಸೊ ಮೂವತ್ತೆಂಟು ವಾರ ಮುಂಚೆ ಜನನ ಹೊಂದಿರೋರು ಕೆಲವು ಮಕ್ಕಳು ಅವಧಿ ಪೂರ್ವ ಅಂದ್ರೆ ಮೂವತ್ತೆರಡು ವಾರದಿಂದ ಮೂವತ್ತೆಂಟು ವಾರದವರೆಗೂ ಅವರು ಡೆಲಿವರಿ ಆಗಬಹುದು ಅದಲ್ಲದೆ ಅವಧಿ ಪೂರ್ವ ಜನನ ಆಗಿದ್ದರಿಂದ ಅವರಿಗೆ ಬಹಳ ತೊಂದರೆಗಳು ಆಗ್ತಿರಬಹುದು ಸೊ ಅದು ಐಸಿಯು ಇಟ್ಟಿ ಸೊ ಅವಧಿ ಪೂರ್ವ ಮುಂಚೆ ಆಗಿರೋದ್ರಿಂದ ಅವರಿಗೆ ಪ್ರಿಮ್ಯಾಚೂರ್ ಬೇಬಿ ಅಂತ ಏನ್ ಹೇಳ್ತೀವಿ ಅವರಿಗೆ ಬಹಳ ಐಸಿಯು ರಿಕ್ವೈರ್ಮೆಂಟ್ ಇರಬಹುದು ಅಥವಾ ಉಸಿರಾಟದಲ್ಲಿ ತೊಂದರೆ ಇರಬಹುದು ಶ್ವಾಸಕೋಶ ಅವ್ರಿಗೆ ಇನ್ನೂ ಡೆವಲಪ್ ಆಗಿರೋದಿಲ್ಲ ಮೆದಲು ಬೆಳವಣಿಗೆ ಆಗಿಲ್ದೇ ಇರೋದ್ರಿಂದ ಅವರಿಗೆ ಫೀಡಿಂಗ್ ಇಶ್ಯೂಸ್ ಎಲ್ಲ ಇರುತ್ತದೆ ಸೊ ಇದು ಇವರನ್ನೆಲ್ಲ ನಾವು ಹೈರಿಸ್ಕ್ ಬೇಬಿಸ್ ಅಂತ ಕನ್ಸಿಡರ್ ಮಾಡ್ತೀವಿ ಮತ್ತೆ ಆಗುತ್ತಿದ್ದಂಗೆ ಕೆಲವು ಮಕ್ಕಳಿಗೆ ಏನ್ ಹೇಳ್ತೀವಿ ಅಪಸ್ಮರ ಬರಬಹುದು ಫಿಟ್ಸ್ ಅಂತ ಏನ್ ಹೇಳ್ತೀವಿ ಅದು ಬರಬಹುದು ಅದು ಅನೇಕ ಕಾರಣಗಳಿಂದ ಬರುತ್ತದೆ ಸೊ ಆತರ ಇದರೂ ಆ ಮಕ್ಕಳನ್ನು ನಾವು ರೆಗ್ಯುಲರ್ ಆಗಿ ಫಾಲೋಅಪ್ ಅಲ್ಲಿ ನೋಡ್ಬೇಕಾಗತ್ತೆ ಮತ್ ಅದನ್ನಲ್ಲದೆ ಕಾಮಾಲೆ ರೋಗ ಸೊ ಕಾಮಾಲೆ ರೋಗ ಬಂದ್ರು ಅದು ಕರೆಕ್ಟ್ ಆಗಿ ಟ್ರೀಟ್ಮೆಂಟ್ ತಗೊಳ್ಬೇಕಾಗತ್ತೆ ಆ ಸಮಯದಲ್ಲಿ ಸೊ ಆ ಅವಧಿಯಲ್ಲಿ ನಾವು ಅವರಿಗೆ ಫೋಟೋಥೆರಪಿ ಲೈಕ್ ಚೇಂಜ್ ಟ್ರಾನ್ಸ್ಫ್ಯೂಷನ್ ಅಂತ ಬೇರೆ ಬೇರೆ ವಿಧದ ಚಿಕಿತ್ಸೆ ಇರುತ್ತೆ ಅದನ್ನು ಮಾಡಿದರೆ ಒಳ್ಳೆಯದು ಮಾಡಿ ಆತರ ಮಕ್ಕಳನ್ನು ಕೂಡ ರಿಸ್ಕ್ ನ್ಯೂ ಬೋನ್ ಅಂತ ಹೇಳಿ ಫಾಲೋಅಪ್ ನಲ್ಲಿ ಇಟ್ಕೊಳ್ಬೇಕಾಗತ್ತೆ ಹಾಗಿದ್ರೆ ಈಗಂತೂ ಬಹಳಷ್ಟು ಸರ್ವೇಸಾಮಾನ್ಯ ಸಾಮಾನ್ಯ ಹುಟ್ಟಿದ ಮಕ್ಕಳು ಸುಮಾರು ಮಕ್ಕಳಿಗೆ ಕಾಮಾಲೆ ರೋಗ ಅಥವಾ ಜಾಂಡೀಸ್ ಏನಾಗುತ್ತೆ ಅದು ಹಾಗೆ ಆಗುತ್ತೆ ಸೊ ನೀವು ಹೇಳೋದು ಯಾವುದೇ ಒಂದು ರೀತಿಯ ತೊಂದರೆ ಆದ್ರೂ ಸಹ ಅದನ್ನ ನಾವು ತಾತ್ಸಾರ ಬಹಳಷ್ಟು ಗಮನ ಇಟ್ಟು ಅದನ್ನ ನಾವು ನೋಡಿದಾಗ ಅಂತಹ ಮಕ್ಕಳು ರಿಸ್ಕ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಇನ್ನು ಈ ಸೆರೆಬ್ರಲ್ ಜೊತೆ ಜೊತೆಗೇನೆ ಬೇರೆ ಅಂಗಗಳು ಸಹ ಇನ್ವಾಲ್ವ್ ಆಗಿ ಅವಕ್ಕೂ ತೊಂದರೆ ಆಗುವಂತಹ ಸಾಧ್ಯತೆ ಇರುತ್ತದೆಯಾ ಈಗಾಗಲೇ ತಾವು ಮೆದುಳಿನ ಬಗ್ಗೆ ನೀವು ಹೇಳಿದ್ರಿ ಆದ್ರೆ ಮೆದುಳಿನ ಜೊತೆ ಬೇರೆ ಯಾವ ಅಂಗಗಳಿಗೆ ಪರಿಣಾಮ ಆಗ್ಬೋದು ಸೊ ಈಗ ಅಪಸ್ಮಾರ ಅಂದರೆ ಫಿಟ್ಸ್ ಮೂರ್ಛೆ ರೋಗ ಏನು ಹೇಳ್ತೀವಿ ಅದು ಬಹಳ ಸಹಜ ಈ ಮಕ್ಕಳಲ್ಲಿ ಕಂಡು ಬರುತ್ತದೆ ಹಾಗೆ ಮಾತು ಮಾತು ಮತ್ತು ಭಾಷೆ ಅವರಿಗೆ ತುಂಬಾ ಕಷ್ಟ ಮಾತು ಸ್ವಲ್ಪ ಲೇಟ್ ಆಗು ಆಗ್ಬೋದು ಕೆಲವು ಮಕ್ಕಳು ಮಾತು ಆಡ್ದೇನೂ ಇರಬಹುದು ಮತ್ತೆ ದೃಷ್ಟಿ ದೋಷ ಅಥವಾ ಶ್ರವಣ ದೋಷ ಕೂಡ ಈ ಮಕ್ಕಳಲ್ಲಿ ಬಹಳ ಕಂಡು ಬರುತ್ತದೆ ಹಾಗೆ ಮೂಳೆಗಳ ತೊಂದರೆಗಳು ಕೂಡ ಕಂಡು ಬರಬಹುದು ಅದಲ್ಲದೆ ಇವರಿಗೆ ಫೀಡಿಂಗ್ ಇಶ್ಯೂಸ್ ಏನು ಹೇಳ್ತೀವಿ ನುಂಗುಲಿಕ್ಕೆ ಸ್ವಲ್ಪ ಬಹಳ ತೊಂದರೆ ಆಗಬಹುದು ಹಾಗೆ ಜೊಲ್ಲು ಜಾಸ್ತಿ ಜೊಲ್ಲನ್ನು ಯಾಕಂದ್ರೆ ಅವರಿಗೆ ಸ್ವಾಲೋಯಿಂಗ್ ಇಶ್ಯೂಸ್ ತೊಂದರೆ ಆಗೋ ತೊಂದರೆ ಆಗುವುದರಿಂದ ಅವರಿಗೆ ಜೊಲ್ಲು ಕೂಡ ಜಾಸ್ತಿ ಇರುತ್ತೆ ಸೊ ಈ ಥರ ಹಲವಾರು ಸಮಸ್ಯೆಗಳು ಇವರಿಗೆ ಕಂಡು ಬರಬಹುದು ಎಷ್ಟು ವಿಧಗಳಿವೆ ಇದನ್ನು ನೀವೇನಾದರೂ ಲಕ್ಷಣಗಳನ್ನು ನೋಡಿಕೊಂಡು ಬೇರೆ ಬೇರೆ ಕ್ಯಾಟಗರಿಯಾಗಿ ಇದನ್ನ ವಿಂಗಡಿಸ್ತೀರಾ ಹೌದು ಮೇಡಮ್ ಸೊ ಸೆರೆಬಲ್ ಪ್ಯಾಲ್ಸಿಯಲ್ಲಿ ನಾಲ್ಕು ತರಹದ ವಿಭಾಗಗಳು ಇರುತ್ತದೆ ಒಂದು ಏನು ಹೇಳ್ತೀವಿ ಸ್ಪಾಸ್ಟಿಕ್ ಸೆರೆಬ್ರಲ್ ಪ್ಯಾಲ್ಸಿ ಅಂತ ಸ್ಪಾಸ್ಟಿಕ್ ಅಂದ್ರೆ ಅವರ ಕೈ ಕಾಲುಗಳು ಗಟ್ಟಿಯಾಗಿರುತ್ತದೆ ಅವರ ಮಸಲ್ಸ್ ಸ್ವಲ್ಪ ಗಟ್ಟಿಯಾಗಿರೋದ್ರಿಂದ ಅದನ್ನ ಸ್ಪ್ಯಾಸ್ಟಿಸಿಟಿ ಸ್ಪಾಸ್ಟಿಕ್ ಅಂತ ನಾವು ಹೇಳ್ತೀವಿ ಅದರಲ್ಲಿ ನಾಲ್ಕು ವಿಭಾಗ ಬರುತ್ತೆ ಅದರಲ್ಲಿ ಹೆಮಿಪ್ಲಿಜಿಕ್ ಸೆರೆಬಲ್ ಪ್ಯಾಲ್ಸಿ ಅಂದರೆ ಒಂದು ಸಡೆ ಒಂದು ಕಡೆ ಕೈ ಕಾಲು ಅವರಿಗೆ ವೀಕ್ ಇರುತ್ತೆ ಅಥವಾ ವೀಕ್ನೆಸ್ ಇರುತ್ತೆ ಅಥವಾ ಡೈಪ್ಲೀಜಿಕ್ ಅವ್ರ ಪ್ಯಾರಾಪ್ಲೀಜಿಕ್ ಸೆರೆಬ್ರಲ್ ಪ್ಯಾಲ್ಸಿ ಅಂತ ಹೇಳ್ತೀವಿ ಎರಡು ಕಾಲುಗಳಲ್ಲಿ ಅವರಿಗೆ ಜಾಸ್ತಿ ತೊಂದರೆ ಇರುತ್ತೆ ಆದರೆ ಭುಜಗಳಲ್ಲಿ ಅವ್ರಿಗೆ ಅವಾಗ ತೊಂದರೆ ಇರುವುದಿಲ್ಲ ಇನ್ನೊಂದು ಟ್ರೈಪ್ಲೀಜಿಕ್ ಸಿಪಿ ಅಂತ ಹೇಳ್ತೀವಿ ಟ್ರೈಪ್ಲೇಜಿಯಾ ಅಂದ್ರೆ ಮೂರು ಅಂಗಗಳ ತೊಂದರೆ ಇರುತ್ತದೆ ನಾಲ್ಕನೇ ಇದು ಕ್ವಾಡ್ರಿಪ್ಲೀಜಿಕ್ ಸೆರೆಬ್ರಲ್ ಪಾಲ್ಸಿ ಕ್ವಾಡ್ರಿ ಅಂದ್ರೆ ನಾಲ್ಕು ಅಂಗಗಳು ಕೂಡ ಅವರಿಗೆ ತೊಂದರೆ ಆಗಿರುತ್ತದೆ ಇದು ಕ್ವಾಡ್ರಿಪ್ಲೀಜಿಕ್ ಸೆರೆಬ್ರಲ್ ಪ್ಯಾಲ್ಸಿ ಬಹಳ ಜಾಸ್ತಿ ಸಿವಿಯರ್ ಆಗಿರುತ್ತದೆ ಇದು ಸ್ಪಾಸ್ಟಿಕ್ ಸೆರೆಬ್ರಲ್ ಪ್ಯಾಲ್ಸಿ ಅಂತ ಹೇಳೋದು ಇನ್ನೊಂದು ಡಿಸ್ಟೋನಿಕ್ ಸೆರೆಬ್ರಲ್ ಪ್ಯಾಲ್ಸಿ ನಾನು ಏನ್ ಹೇಳದೆ ಮುಂಚೆ ಕಾಮಾಲೆ ರೋಗ ಇರುತ್ತದೆ ಕೆಲವರು ಅದಕ್ಕೆ ಟ್ರೀಟ್ಮೆಂಟೇ ಕೊಡೋದಿಲ್ಲ ಸೊ ಡಾಕ್ಟರ್ ಹೇಳಿದ್ರು ಸನ್ಲೈಟ್ ಅಲ್ಲಿ ಡಾಕ್ಟರ್ ಅಂತಲ್ಲ ಮನೆ ಮಂದಿ ಅವರು ಹೇಳಿದ್ರು ಅಥವಾ ಅಕ್ಕಪಕ್ಕ ನೆರೆ ಹೊರೆಯವರು ಹೇಳಿದ್ರು ಅಂತ ಮಕ್ಕಳನ್ನ ಸನ್ಲೈಟ್ ಅಲ್ಲಿ ಇಟ್ಬಿಟ್ಟು ಅದರಿಂದ ಟ್ರೀಟ್ಮೆಂಟ್ ಆಗುತ್ತೆ ಅಂತ ಅನ್ಕೊಳ್ತಾರೆ ಸನ್ಲೈಟ್ ಅಲ್ಲಿ ಇಡಬಹುದು ಬಟ್ ಅದು ತೀವ್ರತೆ ಎಷ್ಟು ಅಂತ ನಾವು ಚೆಕ್ ಮಾಡಿಸ್ಬೇಕಾಗತ್ತೆ ಆ ತೀವ್ರತೆ ಏನಾದರೂ ಆ ಮಗುವಿನ ದಿವಸಕ್ಕೆ ಜಾಸ್ತಿ ಇದ್ದರೆ ಖಂಡಿತವಾಗಿಯೂ ಅದಕ್ಕೆ ಟ್ರೀಟ್ಮೆಂಟ್ ತಗೋಬೇಕು ತಗೊಂಡಿಲ್ಲ ಅಂದರೆ ಅದು ಬ್ರೈನಿಗೆ ಗೆ ಮಾಡ್ಬೋದು ಬ್ರೈನಿಗೆ ಅಫೆಕ್ಟ್ ಮಾಡಿ ಅದು ಡಿಸ್ಟೋನಿಕ್ ಸೆರೆಬ್ರಲ್ ಪ್ಯಾಲ್ಸಿಯನ್ನು ಕಾಸ್ ಮಾಡಬಹುದು ಡಿಸ್ಟೋನಿಕ್ ಸೆರೆಬ್ರಲ್ ಪ್ಯಾಲ್ಸಿ ಅಂದ್ರೆ ಏನಂದ್ರೆ ಮಕ್ಕಳ ಭಂಗಿ ಏನಿರುತ್ತೆ ಅದು ಸರಿಗಿರೋದಿಲ್ಲ ಟ್ವಿಸ್ಟಿಂಗ್ ಪೋಸ್ಟರ್ಸ್ ಅಂತ ಹೇಳ್ತೀವಿ ತಿರುಚು ಮಕ್ಕಳು ತಿರುಚು ಆಗಿ ಇರುತ್ತಾರೆ ಹಾಗೂ ಕೈ ಕಾಲು ಅಥವಾ ಕತ್ತು ಅಥವಾ ಬೆನ್ನು ಅದು ಟ್ವಿಸ್ಟ್ ಆಗಿ ಇರುತ್ತದೆ ಇದಕ್ಕೆ ನಾವು ಡಿಸ್ಟೋನಿಯಾ ಎಂದು ಕರಿತೇವೆ ಸೊ ಇನ್ನೊಂದು ಸೆರ ವಿಭಾ ವಿಧ ಅಂದ್ರೆ ಅಟ್ಯಾಕ್ಸಿಕ್ ಸೆರೆಬ್ರಲ್ ಪ್ಯಾಲ್ಸಿ ಅಂತ ನಮ್ಮ ಮೆದುಳಲ್ಲಿರುವ ಚಿಕ್ಕ ಮೆದುಳು ಏನು ಹೇಳ್ತೀವಿ ಸೆರೆಬೆಲ್ಲಮ್ ಅದರಲ್ಲಿ ತೊಂದರೆ ಬಂದರೆ ಈ ಅಟ್ಯಾಕ್ಸಿಕ್ ಸೆರೆಬ್ರಲ್ ಪ್ಯಾಲ್ಸಿ ಬರಬಹುದು ನಾಲ್ಕನೆಯ ವಿಧ ಯಾವ ವಿಧ ಯಾವುದಂದರೆ ಈ ಮೂರು ಮಿಶ್ರ ಅಂದ್ರೆ ಮಿಕ್ಸ್ಡ್ ಸೆರೆಬ್ರಲ್ ಪ್ಯಾಲ್ಸಿ ಅಂತ ಹೇಳ್ತೀವಿ ಸ್ಪ್ಯಾಸಿಸಿಟಿನೂ ಕಂಡು ಬರ್ಬೋದು ಡಿಸ್ಟೋನಿಯಾನು ಕಂಡು ಬರ್ಬೋದು ಹಾಗೂ ಅಟ್ಯಾಕ್ಸಿಕ್ ಕಾಂಪೊನೆಂಟು ಕೂಡ ಇರ್ಬೋದು ಇದಕ್ಕೆ ನಾವು ಮಿಶ್ರ ಸರ್ಬ್ರಲ್ ಪ್ಯಾಲ್ಸಿ ಎಂದು ಕರೆಯುತ್ತೇವೆ ಈ ರೀತಿ ನಾಲ್ಕು ವಿಭಾಗದಲ್ಲಿ ಸರ್ಬ್ರಲ್ ಪ್ಯಾಲ್ಸಿಯನ್ನು ನಾವು ಆಹಾ ಇನ್ನು ಡಾಕ್ಟರ್ ಇದಕ್ಕೆ ಚಿಕಿತ್ಸೆ ಅಥವಾ ಒಂದು ಚಿಕಿತ್ಸೆ ಕೊಟ್ಟ ನಂತರ ಸಂಪೂರ್ಣವಾಗಿ ಗುಣಮುಖರಾಗಲು ಸಾಧ್ಯ ಇದೆಯೇ ಈ ಸೆರೆಬ್ರಲ್ ಪ್ಯಾಲ್ಸಿ ಕಾಯಿಲೆಗೆ ನಿರ್ದಿಷ್ಟ ಚಿಕಿತ್ಸೆ ಇಲ್ಲ ಇನ್ ಹೇಳ್ತಿ ದೇರ್ ಇಸ್ ನೋ ಡೆಫಿನೆಟಿವ್ ಕ್ಯೂರ್ ಫಾರ್ ಸರ್ಬಿರಲ್ ಪ್ಯಾಲ್ಸಿ ನೀವೆಲ್ಲ ಇದನ್ನ ಓದಿರಬಹುದು ಅಥವಾ ಕೇಳಿರಬಹುದು ಮುಂಚೆನೂ ಕೂಡ ಆದರೆ ನಾವು ಇವರ ಗುಣಮಟ್ಟವನ್ನು ಖಂಡಿತವಾಗಿಯೂ ಇಂಪ್ರೂವ್ ಮಾಡಬಹುದು ಹೇಗೆ ಅಂದ್ರೆ ಮಲ್ಟಿ ಡಿಸಿಪ್ಲಿನಿ ಕೇರ್ ಈಗ ಒಬ್ಬ ಡಾಕ್ಟರ್ ಅಲ್ಲ ಈಗ ಪಿಡಿಯಾಟ್ರಿಷಿಯನ್ ಅಂತಾನೆ ಅಲ್ಲ ಪಿಡಿಯಾಟ್ರಿಕ್ ನ್ಯೂರಾಲಜಿಸ್ಟ್ ಅಲ್ಲ ಸೊ ಫಿಸಿಯೋಥೆರಪಿಸ್ಟ್ ಆಕ್ಯುಪೇಷನಲ್ ಥೆರಪಿಸ್ಟ್ ಡೆವಲಪ್ಮೆಂಟಲ್ ಪಿಡಿಯಾಟ್ರಿಷಿಯನ್ ಗ್ಯಾಸ್ಟ್ರೋ ಎಂಟ್ರಾಲಜಿಸ್ಟ್ ಆರ್ಥೋಪೆಡಿಷಿಯನ್ ಹೀಗೆ ಹಲವಾರು ಡಾಕ್ಟರ್ಸ್ ಇದು ಕೇರ್ ಗುಣವನ್ ಗುಣಮಟ್ಟವನ್ನ ಆದಷ್ಟು ಮಟ್ಟಿಗೆ ನೀವು ಒಂದು ನಾರ್ಮಲ್ ಆಗಿ ನೈಜ ರೀತಿಗೆ ತರಬೇಕಂದ್ರೆ ಒಬ್ಬ ಡಾಕ್ಟರ್ ಇಂದ ಸಾಧ್ಯ ಇಲ್ಲ ಇದೊಂದು ಗ್ರೂಪ್ ಪ್ರಾಕ್ಟಿಸ್ ತರ ಬಹಳಷ್ಟು ನೀವು ಹೇಳ್ದಂಗೆ ಆ ಎಲ್ಲಾ ಸ್ಪೆಷಲಿಸ್ಟ್ಗಳು ಒಗ್ಗೂಡಿ ಒಂದು ಒಬ್ಬ ಸೆರೆಬ್ರಲ್ ಪಾಲಿಸಿ ತೊಂದರೆ ಇರೋರಿಗೆ ಕೊಟ್ಟಾಗ ಚಿಕಿತ್ಸೆ ಸ್ವಲ್ಪ ಮಟ್ಟಿಗೆ ಗುಣಮಟ್ಟದ ಒಂದು ಜೀವನ ಶೈಲಿಯನ್ನ ಕೊಡಬಹುದು ಅಂತ ತಾವು ಹೇಳ್ತಿದೀರಿ ಹೌದು ಮೇಡಮ್ ಹ ಈ ಸೆರೆಬ್ರಲ್ ಪಾಲ್ಸಿ ಅಂದಾಕ್ಷಣ ಬಹಳಷ್ಟು ಜನ ಇದರ ನಿರ್ವಹಣೆ ಅತಿ ಮುಖ್ಯ ಆ ಪುನರ್ವಸತಿ ಯಾವ ರೀತಿಯಲ್ಲಿ ನಾವು ಕೊಡ್ತೀವಿ ಅದರ ಮೇಲೆ ಬಹಳಷ್ಟು ಈ ಗುಣಮಟ್ಟದ ಗುಣಮಟ್ಟದ ಜೀವನ ಶೈಲಿಯನ್ನ ಕೊಡಬಹುದು ಅಂತ ಹೇಳ್ತಾರೆ ಸೊ ಪುನರ್ವಸತಿ ಅಂತ ಹೇಳಿದಾಗ ಈ ರೀತಿಯ ತೊಂದರೆ ಇರುವವರಲ್ಲಿ ಯಾವ ರೀತಿಯ ಚಿಕಿತ್ಸೆಗಳನ್ನ ಅಥವಾ ಪುನರ್ವಸತಿಯನ್ನ ತಾವು ನೀಡ್ತೀರಿ ಓಕೆ ಇದು ರಿಹ್ಯಾಬಿಲಿಟೇಷನ್ ಸರ್ವಿಸಸ್ ಪುನರ್ವಸತಿ ಅಂತ ನಾವೇನ್ ಹೇಳ್ತೀವಿ ಅದರಲ್ಲಿ ಬಹಳ ಅದರಲ್ಲೂ ಬಹಳ ವಿಧಗಳಿರುತ್ತದೆ ಮುಖ್ಯವಾಗಿ ಫಿಸಿಯೋಥೆರಪಿ ಸೊ ಫಿಸಿಯೋಥೆರಪಿಲಿ ಏನ್ ಮಾಡ್ತಾರೆ ಅಂದ್ರೆ ಮಕ್ಕಳಲ್ಲಿ ಇರೋ ಈ ಸ್ಟಿಫ್ನೆಸ್ ಈ ಟೈಟ್ನೆಸ್ ಈ ಗಟ್ಟಿ ಇರುತ್ತಲ್ಲ ಈ ಮಾಂಸಖಂಡಗಳು ಈ ಸ್ಟಿಫ್ ಆಗಿರೋ ಮಾಂಸಖಂಡಗಳನ್ನ ಸ್ವಲ್ಪ ಸ್ಟ್ರೆಂಥನ್ ಲೂಸ್ ಮಾಡಿ ಸ್ವಲ್ಪ ಸ್ಟ್ರೆಂಥನ್ ಮಾಡಕ್ಕೆ ಅವರು ರೆಗ್ಯುಲರ್ ಆಗಿ ಎಕ್ಸರ್ನ ಹೇಳ್ಕೊಡ್ತಾರೆ ಇನ್ನೊಂದು ಆಕ್ಯುಪೇಷನಲ್ ಥೆರಪಿ ಅಂತ ಹೇಳ್ತೀವಿ ಮಕ್ಕಳ ದೈನಂದಿನ ಕಾರ್ಯಕ್ರಮ ಕಾರ್ಯಗಳಲ್ಲಿ ಅವರಿಗೆ ಹೇಗೆ ಸಹಾಯ ಮಾಡಬಹುದು ಅಂಗಿ ವಹಿಸ್ಕೊಳ್ಳೋದ್ರಲ್ಲಿ ಅಥವಾ ಯೂರಿನ್ ಪಾಸ್ ಹೇಗೆ ಮಾಡಬೇಕು ಅಥವಾ ಮೋಷನ್ ಟ್ರೈನಿಂಗ್ ಟಾಯ್ಲೆಟ್ ಟ್ರೈನಿಂಗ್ ಏನು ಹೇಳ್ತೀವಿ ಮತ್ತೆ ಹ್ಯಾಂಡ್ ಫೈನ್ ಮೋಟಾರ್ ಸ್ಕಿಲ್ಸ್ ಕೈಯಲ್ಲಿ ಹೇಗೆ ಅವರು ಪೆನ್ಸಿಲ್ ಇಟ್ಕೊಳ್ಳೋದ ಅಥವಾ ಬೀಡ್ಸನ್ನ ಹಾಕೋದ ಸೊ ಅದು ಹೇಗೆ ಇಂಪ್ರೂವ್ ಮಾಡಬಹುದು ಅನ್ನೋದನ್ನ ಆಕ್ಯುಪೇಷನಲ್ ಥೆರಪಿ ಅವರು ಹೇಳ್ಕೊಡ್ತಾರೆ ಮುಂಚೆ ಹೇಳಿದಾಗೆ ಎಷ್ಟೊಂದು ಜನ ಮಕ್ಕಳಿಗೆ ಮಾತು ಕೂಡ ಕಡಿಮೆ ಇರುತ್ತದೆ ಅಥವಾ ಮಾತಾಡ್ಲಿಕ್ಕೆ ತೊಂದರೆ ಆಗ್ತಾ ಇರುತ್ತದೆ ಆ ಆತರ ಮಕ್ಕಳಿಗೆ ಸ್ಪೀಚ್ ಥೆರಪಿಸ್ಟ್ ಬಹಳ ಹೆಲ್ಪ್ ಆಗ್ತಾರೆ ಅವರು ಹೇಗೆ ಮಾತಾಡೋದು ಹೇಗೆ ಮಕ್ಕಳನ್ನ ಎಂಗೇಜ್ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತಾರೆ ಹಾಗೆ ಚೈಲ್ಡ್ ಸೈಕ್ಯಾಟ್ರಿಸ್ಟ್ ಅಂಡ್ ಕ್ಲಿನಿಕಲ್ ಸೈಕಾಲಜಿಸ್ಟ್ ಕೂಡ ಬಹಳ ಮುಖ್ಯ ಆಗ್ತಾರೆ ಈ ಮಕ್ಕಳಲ್ಲಿ ಬಹಳ ವರ್ತನ ವರ್ತನೆಗಳ ಸಮಸ್ಯೆಗಳು ಇರುತ್ತದೆ ಕೆಲವು ಮಕ್ಕಳು ಹೈಪರ್ ಆಕ್ಟಿವ್ ಇರಬಹುದು ಕೆಲವು ಮಕ್ಕಳು ಬಹಳ ಅಗ್ರೆಸಿವ್ ಕೆಲವು ಮಕ್ಕಳಿಗೆ ನಿದ್ರೆಯ ಸಮಸ್ಯೆ ಇರಬಹುದು ಅವರು ಕೂಡ ಈ ಮಕ್ಕಳಲ್ಲಿ ಬಹಳ ಮುಖ್ಯ ಪಾತ್ರವನ್ನು ವಹಿಸುತ್ತಾರೆ ಹಾಗಿದ್ದಲ್ಲಿ ಈ ಸೆರೆಬ್ರಲ್ ಪಾಲಿಸಿಯಲ್ಲಿ ಮುಖ್ಯವಾಗಿ ರಿಹ್ಯಾಬಿಲಿಟೇಷನ್ ತುಂಬಾ ಮುಖ್ಯವಾಗಿದ್ದು ಆ ಅಂಗಕ್ಕೆ ತಕ್ಕಂತೆ ಒಂದು ರೀತಿಯ ಟ್ರೈನಿಂಗ್ ಅನ್ನು ಕೊಟ್ಟು ಆ ಮಕ್ಕಳು ತನ್ನಷ್ಟಕ್ಕೆ ತಾನೇ ಒಂದು ಬಟ್ಟೆ ಹಾಕೊಳ್ಳೋದಿರ್ಬೋದು ಅಥವಾ ಯೂರಿನ್ ಪಾಸ್ ಮಾಡೋದಿರಬಹುದು ಪೆನ್ಸಿಲ್ ಅನ್ನು ಹಿಡಿಯೋದಾಗಿರ್ಬೋದು ಈ ರೀತಿಯ ಚಿಕ್ಕ ಚಿಕ್ಕ ಕೆಲಸಗಳನ್ನ ಬೇರೆಯವರ ಸಪೋರ್ಟ್ ಇಲ್ಲದೆ ಯಾವ ರೀತಿ ಮಾಡ್ಕೊಳ್ಬಹುದು ಅನ್ನೋದನ್ನ ತರಬೇತಿ ಕೊಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತೀರಿ ಈ ರೀತಿಯ ಸೆರೆಬ್ರಲ್ ಪಾಲಿಸಿ ಇರೋರಕ್ಕೆ ಯಾವ ಯಾವ ತರದ ಯೋಜನೆಗಳನ್ನ ಕೈಗೊಂಡಿದೆ ಬೆಳವಣಿಗೆಯನ್ನು ಇಂಪ್ರೂವ್ ಮಾಡೋಕ್ಕೆ ಡಿಸ್ಟ್ರಿಕ್ಟ್ ಅರ್ಲಿ ಇಂಟರ್ವೆನ್ಷನ್ ಸೆಂಟರ್ಸ್ ಅನ್ನು ಪ್ರತಿಯೊಂದು ಜಿಲ್ಲೆಯಲ್ಲೂ ನಿರ್ವಹಿಸಿದೆ ಆ ಜಿಲ್ಲೆಯಲ್ಲಿ ಸ್ಪೆಷಲ್ ಎಜುಕೇಟರ್ ಸ್ಪೀಚ್ ಥೆರಪಿಸ್ಟ್ ಫಿಸಿಯೋಥೆರಪಿಸ್ಟ್ ಆಕ್ಯುಪೇಷನಲ್ ಥೆರಪಿಸ್ಟ್ ಎಲ್ಲರೂ ಇರುತ್ತಾರೆ ಸೊ ಈಗ ಡಿಸ್ಟ್ರಿಕ್ಟ್ ಅಲ್ಲಿ ಇಂಟರ್ವೆನ್ಷನ್ ಸೆಂಟರ್ ಹೇಗೆ ಹೋಗೋದು ಅಂದರೆ ನೀವು ಮೊದಲು ಕಾಣುತ್ತಿರುವ ವೈದ್ಯರ ಹತ್ರ ಹೋಗಿ ನಿಮ್ಮ ಹತ್ತಿರ ಇರೋ ಪಿ ಎಚ್ ಸಿ ಸೆಂಟರ್ ಇಂದ ರೆಫರಲ್ ತಗೊಂಡು ನೀವು ಪ್ರೈಮರಿ ಹೆಲ್ತ್ ಸೆಂಟರ್ ಇಂದ ರೆಫರಲ್ ತಗೊಂಡು ನೀವು ಡಿಸ್ಟ್ರಿಕ್ಟ್ ಅಲ್ಲಿ ಇಂಟರ್ವೆನ್ಶನ್ ಸೆಂಟರ್ಗೆ ಹೋಗಿ ಎನ್ರೋಲ್ ಮಾಡ್ಕೋಬಹುದು ಅಲ್ಲೇ ಉಚಿತವಾಗಿ ನಿಮಗೆ ಈ ಸ ಈ ಸೇವೆಗಳೆಲ್ಲ ಸಿಗುತ್ತದೆ ಇದರಿಂದ ನಿಮ್ಮ ಮಕ್ಕಳ ಬೆಳವಣಿಗೆ ಕೂಡ ಹೆಚ್ಚಾಗುತ್ತದೆ ಇದು ಮಕ್ಕಳನ್ನ ಬೆಳವಣಿಗೆ ಹೆಚ್ಚು ಮಾಡೋದಕ್ಕೆ ಈಗ ಈ ಸೆರೆಬ್ರಲ್ ಪ್ಯಾಲಿಸಿ ಕಾಯಿಲೆ ಬಂದ ತಕ್ಷಣ ಪೇರೆ ತಂದೆ ತಾಯಿಯರಿಗೂ ಬಹಳ ಆಘಾತ ಆಗುತ್ತದೆ ಯಾಕಂದ್ರೆ ಅವರು ಕೂಡ ಅವರ ಸಮಯವನ್ನು ತಂದೆ ಅಥವಾ ತಾಯಿ ಅವರ ಸಮಯವನ್ನು ಮಕ್ಕಳಿಗೆ ಯಾವಾಗಲೂ ಕೊಡ್ತಿರಬೇಕಾಗುತ್ತದೆ ಹಾಗೆ ಈ ಎಫೆಕ್ಟ್ ಆಗಿರೋ ಮಗುಗೆ ಒಂದಲ್ಲ ಒಂದು ಸಮಸ್ಯೆ ಅಥವಾ ಅಪಸ್ಮರ ಆಗಿರಬಹುದು ಅಥವಾ ದೃಷ್ಟಿದೋಷ ಅಥವಾ ಜೊಲ್ಲು ಅಥವಾ ನಡಿಲಿಕ್ಕೆ ಆಗೋದಿಲ್ಲ ಸೊ ಎಲ್ಲಾನು ಡಿಪೆಂಡೆಂಟ್ ಆಗಿರೋದ್ರಿಂದ ತಂದೆ ಅಥವಾ ತಾಯಿ ಯಾವಾಗ್ಲೂ ಮಗು ಜೊತೆ ಇರಬೇಕಾಗ್ತದೆ ತಂದೆ ತಾಯಿಯ ದೂರದೃಷ್ಟಿಯಿಂದ ಆಲೋಚನೆಯಿಂದ ಕೂಡ ಸರ್ಕಾರ ಕೆಲವು ಸ್ಕೀಮ್ಸ್ ಗಳನ್ನು ಮಾಡಿಸಿದ್ದಾರೆ ನ್ಯಾಷನಲ್ ಟ್ರಸ್ಟ್ ಆಕ್ಟ್ ಅಂತ ಏನ್ ಹೇಳ್ತೀವಿ ರಾ ನ್ಯಾಷನಲ್ ಟ್ರಸ್ಟ್ ಆಕ್ಟ್ ಅಲ್ಲಿ ಬಹಳ ಒಂದು ಹತ್ತು ಸ್ಕೀಮ್ಸ್ ಇದಾವೆ ಅದು ಮುಖ್ಯವಾಗಿ ದಿಶಾ ಡೇ ಕೇರ್ ಸೆಂಟರ್ಸ್ ಆಗಿರಬಹುದು ವಿಕಾಸ್ ಅನ್ನೋ ದಿಶಾ ಅಲ್ಲಿ ಹತ್ತು ವರ್ಷ ವಯಸ್ಕರ ಕೆಳಗಿನ ಮಕ್ಕಳನ್ನು ತಗೊಳ್ತಾರೆ ವಿಕಾಸ್ ಅಲ್ಲಿ ಹತ್ತು ವರ್ಷ ಮೇಲೆ ವಯಸ್ಕರ ಕೆಲ್ ಜನವನ್ನು ತಗೊಳ್ತಾರೆ ಹಾಗೆ ದೊಡ್ಡವರಿಗೂ ಕೂಡ ಮನೆ ಹಾಗೆ ನಿರ್ಮಾಯ ಅನ್ನೋ ಹೆಲ್ತ್ ಸ್ಕೀಮ್ ಕೂಡ ಇದೆ ಈ ಮಕ್ಕಳೆಲ್ಲೂ ಅವಾಗವಾಗ ಕಾಯಿಲೆ ಬೀಳುತ್ತಿರೋದ್ರಿಂದ ಹೆಲ್ತ್ ಇನ್ಶೂರೆನ್ಸ್ ಕೂಡ ಮಾಡಿಸಿದ್ದಾರೆ ಕನಿಷ್ಠ ಒಂದು ಲಕ್ಷದವರೆಗೂ ವೆಚ್ಚವಾಗುವ ಬೆಲೆಯನ್ನು ಕೂಡ ಈ ಹೆಲ್ತ್ ಇನ್ಶೂರೆನ್ಸ್ ಸ್ಕೀಮ್ ಅವರು ಕೊಡ್ತಾರೆ ಸರ್ಕಾರದಿಂದ ನಿಮಗೆ ಸಿಗುತ್ತದೆ ಅದಲ್ಲದೆ ನಿಮಗೆ ಮಕ್ಕಳಲ್ಲಿ ಏಡ್ಸ್ ಅಂಡ್ ಆರ್ಥೋಟಿಕ್ಸ್ ಏನು ಹೇಳ್ತೀವಿ ಸೊ ಕೆಲವರಿಗೆ ನಡೆಯೋದಕ್ಕೆ ಆಗೋದಿಲ್ಲ ನಾವು ಈ ಆಂಕಲ್ ಫೋಟೋ ಆರ್ಥೋಟಿಕ್ಸ್ ಅಥವಾ ನೀ ಫೋಟೋ ಆರ್ಥೋಟಿಕ್ಸ್ ಅಥವಾ ಚೆಸ್ಟ್ ಗೆ ಸೊ ಆ ಆತರ ಆರ್ಥೋಟಿಕ್ಸ್ ಹಾಕೋದ್ರಿಂದ ಸೊ ಮಕ್ಕಳ ಗುಣಮಟ್ಟ ಹೆಚ್ಚಾಗುತ್ತೆ ಈ ಆರ್ಥೋಟಿಕ್ಸ್ ತಗೋಳೋಕೂ ಕೂಡ ಸರ್ಕಾರ ಸ್ಕೀಮ್ ಇಂದ ವ್ಯವಸ್ಥೆ ಮಾಡಿ ಕೊಟ್ಟಿದೆ ಎ ಡಿ ಐ ಪಿ ಅನ್ನೋ ಸ್ಕೀಮ್ ಇಂದ ಸರ್ಕಾರ ಕೂಡ ಈ ವ್ಯವಸ್ಥೆ ಮಾಡಿಕೊಡ್ತಾ ಇದೆ ಡಾಕ್ಟರ್ ಇನ್ನು ನಮ್ಮ ವೀಕ್ಷಕರಿಗೆ ನೀವು ಈ ಸೆರೆಬ್ರಲ್ ಪಾಲಿಸಿ ಬಗ್ಗೆ ಯಾವ ಸಂದೇಶವನ್ನ ನೀಡೋದಕ್ಕೆ ಇಷ್ಟಪಡ್ತೀರಾ ತುಂಬಾ ಒಂದು ಸ್ಟಿಗ್ಮಾ ಇದೆ ನಮ್ಮ ಸೊಸೈಟಿನಲ್ಲಿ ಈ ರೀತಿಯ ಸೆರೆಬ್ರಲ್ ಪಾಲಿಸಿ ಅಂದ್ರೆ ಏನೋ ಒಂದು ತರ ನೋಡ್ತಾರೆ ಸೊ ಈ ಸ್ಟಿಗ್ಮಾ ಅನ್ನು ಸ್ಟಿಗ್ಮಾ ನಾವು ಮೊದಲು ಆಚೆ ಬರಬೇಕು ಸೊ ಈ ಸೆರೆಬ್ರಲ್ ಪಾಲಿಸಿ ಮಕ್ಕಳು ನಮ್ಮಲ್ಲೇ ಒಬ್ಬರಂದು ಭಾವಿಸಿ ಅವರಿಗೆ ನಮ್ಮ ಕೈಲಾಗುವಷ್ಟು ಆಗುವಷ್ಟು ಎಷ್ಟು ಸಹಾಯ ಆಗುತ್ತದೆಯೋ ಅಥವಾ ಪ್ರೋತ್ಸಾಹ ಆಗಬಹುದು ಅಹ್ ಕೊಡಬೇಕೆಂದು ನಾನು ವಿನಂತಿಸುತ್ತೇನೆ ಪ್ರೋತ್ಸಾಹ ಹೇಗೆ ಎಲ್ಲೆಲ್ಲಿ ಆಗಿರಬಹುದು ಅಂದ್ರೆ ಅವರು ಹೋಗುವ ಶಾಲೆಯಲ್ಲಿ ಆಗಲಿ ಅವರಿಗೆ ವೀಲ್ ಚೇರ್ ಆಕ್ಸೆಸಿಬಿಲಿಟಿ ಇರಬಹುದು ಅಥವಾ ರ್ಯಾಂಪ್ ಫೆಸಿಲಿಟೀಸ್ ಕೆಲವು ಮಕ್ಕಳಿಗೆ ರ್ಯಾಂಪ್ ಇಂದ ಇಟ್ಕೊಂಡು ನಡಿಬಹುದು ಅಥವಾ ಅವರು ಪ್ಲೇ ಗ್ರೌಂಡ್ ಅಲ್ಲಿ ಅವರಿಗೆ ಅಂತ ಸ್ಪೆಷಲ್ ಆಗಿ ಒಂದು ಸಪರೇಟ್ ಪ್ಲೇ ಗ್ರೌಂಡ್ ಇತ್ತು ಅಥವಾ ಎಜುಕೇಶನ್ ಅಲ್ಲಿ ಪ್ರೋತ್ಸಾಹಿಸಬೇಕು ಹಾಗೂ ನಮ್ಮ కమ్యూనిటియ ఎలా చటువటూ కూడా ఇవరూ ఇన్వాల్వ్ మివెలా ముందే ప్రోత్సాహు నమ్మ సమాజకు సొసైటీవలపెంట్ కూడా సహా ఆగ్రె ఇన్క్లూసీవిటీ ఇవరూ కూడా నమ్మల్ ఒక్క ముందే హెందుకు వినంతే ಡಾಕ್ಟರ್ ನಮ್ಮ ಕಾರ್ಯಕ್ರಮಕ್ಕೆ ನೀವು ಆಗಮಿಸಿ ನಮ್ಮ ವೀಕ್ಷಕರೆಲ್ಲರಿಗೂ ಸೆರೆಬ್ರಲ್ ಪಾಲ್ಸಿ ಬಗ್ಗೆ ಬಹಳ ಉತ್ತಮವಾದ ಸಂದೇಶವನ್ನ ಹಾಗೂ ಇದರ ಬಗ್ಗೆ ಮಾಹಿತಿಯನ್ನ ನೀಡಿದ್ದೀರಿ ನಮ್ಮ ದೂರದರ್ಶನ ಚಂದನ ವಾಹಿನಿಯ ಪರವಾಗಿ ಹಾಗೂ ವೀಕ್ಷಕರೆಲ್ಲರ ಪರವಾಗಿ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಧನ್ಯವಾದಗಳು ವೀಕ್ಷಕರೇ ಕೇಳಿದ್ರಲ್ಲ ಈ ಸೆರೆಬ್ರಲ್ ಪಾಲ್ಸಿ ಅನ್ನೋದು ಒಂದು ಸಂಪೂರ್ಣವಾಗಿ ಗುಣ ಕಾಣದಂತಹ ಒಂದು ಸಮಸ್ಯೆ ಆಗಿರೋದ್ರಿಂದ ನಾವು ನೀವೆಲ್ಲರೂ ಸೇರಿ ಏನು ಮಾಡ್ಬೋದು ಈಗಾಗಲೇ ಡಾಕ್ಟರ್ ಹೇಳಿದ ಹಾಗೆ ಇನ್ಕ್ಲೂಸಿವಿಟಿ ಅವರನ್ನು ನಮ್ಮಲ್ಲೇ ಒಬ್ಬರಾಗಿ ಭಾವಿಸೋಣ ಹಾಗೂ ನಮ್ಮ ಕೈಲಾದ ಮಟ್ಟಿಗೆ ಆ ಕುಟುಂಬದವರಿಗೂ ಸಹ ಸಹಾಯ ಮಾಡೋದ್ರಿಂದ ಅವರಿಗೂ ಎಷ್ಟೋ ಒಂದು ರೀತಿಯ ಅನುಕೂಲ ಆಗತ್ತೆ ಇಷ್ಟನ್ನು ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಸಮಾಪ್ತಿ ಮಾಡೋ ಸಮಯ ಆಗಿದೆ ಮತ್ತೆ ಭೇಟಿಯಾಗೋಣ ಮುಂದಿನ ಆರೋಗ್ಯ ಕಾರ್ಯಕ್ರಮದಲ್ಲಿ ನಿಮ್ಮ ಡಾಕ್ಟರ್ ಉಮಾ ಗೌತಮ್ ನಮಸ್ಕಾರ thank mm -hmm. you